ಈ gruhalakshmi ವಿವಿಧೋದ್ದೇಶ ಸಹಕಾರಿ ಸಂಘ ಇದನ್ನ ಮಾಡೋದ್ರಿಂದ ಸುಮಾರು ನಮ್ಮ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ ಇಪ್ಪತ್ಮೂರು ಕಂತುಗಳ ಹಣವನ್ನು, ಅಂದ್ರೆ ನಾನು ಆಗ್ಲೇ ಟಿವಿಗೆ ಹೇಳ್ತಾ ಇದ್ದೆ, ಆಗಸ್ಟ್ ನಾನು ಹಣ ಬಿಡುಗಡೆ ಮಾಡಿ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೆ. ನಮ್ಮ ಡಿ ಡಿ ಅವರು ಹೇಳಿದ್ರು ನಿನ್ನೆ ಕ್ರೆಡಿಟ್, ಇವತ್ತು ಕ್ರೆಡಿಟ್ ಆಯ್ತು ಅಂತ ಹೇಳಿದ್ರು. ಅಂದ್ರೆ ಇಪ್ಪತ್ಮೂರು ಕಂತಿನ ಹಣ ಒಬ್ಬೊಬ್ಬರಿಗೆ ನಲವತ್ತಾರು ಸಾವಿರ ರೂಪಾಯಿ. ಎಷ್ಟಮ್ಮ ಒಬ್ಬೊಬ್ಬರಿಗೆ? ಯಾರ್ಯಾರಿಗೆ ನಲವತ್ತಾರು ಸಾವಿರ ರೂಪಾಯಿ ಬಂದಿದೆ ನೋಡೋಣ. ಹೆಮ್ಮೆಯಿಂದ ಕೈ ಎತ್ತಬೇಕು ನೋಡಿ. ಒಬ್ಬೊಬ್ಬರಿಗೆ ನಲವತ್ ನಾಲ್ಕು ಸಾವಿರ ಇವತ್ತು ಕ್ರೆಡಿಟ್ ಆಗ್ತಾ ಇದೆ ಅಂದ್ರೆ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಎಲ್ಲರಿಗೂ ಇಪ್ಪತ್ತ್ ಮೂರನೇ ಕಂತಿನ ಹಣ ಕ್ರೆಡಿಟ್ ಆಗುತ್ತೆ. ಸುಮಾರು ಎರಡೂವರೆ ವರ್ಷದಲ್ಲಿ ಒಂದು ಸಾವಿರದ ಮೂರ್ನೂರ ಎಂಬತ್ತಾರು ಲಕ್ಷ ಕೋಟಿ, ಒಂದು ಸಾವಿರದ ಮೂರ್ನೂರ ಅಂದ್ರೆ ಹದಿಮೂರು ನೂರು ಕೋಟಿ ಮೇಲ್ಪಟ್ಟು. ಅರ್ಥ ಆಯ್ತಾ? ನಾವು ರೋಡು ಮಾಡ್ತೀವಿ, ಬ್ರಿಡ್ಜು ಮಾಡ್ತೀವಿ, ಸ್ಕೂಲು ಮಾಡ್ತೀವಿ, ಆಸ್ಪತ್ರೆನೂ ಮಾಡ್ತೀವಿ, ಅಂಗನವಾಡ ಕಟ್ಟಡನೂ ಕಟ್ತೀವಿ, ಗೌರವಧನ ಹೆಚ್ಚಳನೂ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಮನೆ ಮನೆ ಯಜಮಾನಿಗಳಿಗೆ ಆರ್ಥಿಕ ಸಬಲೀಕರಣಕ್ಕೆ ಅವ್ರಿಗೆ ಶಕ್ತಿ ಕೊಡ್ಲಿಕ್ಕೆ ಸುಮಾರು ಹದಿಮೂರು ನೂರಕ್ಕಿಂತ ಜಾಸ್ತಿ ಕೋಟಿ ರೂಪಾಯಿಗಳನ್ನ ನಾವು ಕೋಲಾರ ಜಿಲ್ಲೆಗೆ ಕೊಟ್ಟಿದ್ದೇವೆ. ನನಗೆ ಸಂತೋಷ ಆಗಲ್ವಾ? ನನಗೆ ಗೊತ್ತು ನಿಮ್ ಭಾವನೆ ಏನು ಅಂತ. ಮೇಡಮ್ ಎಲ್ಲಾ ಕರೆಕ್ಟ್ ಆಗಿದೆ, ಎಲ್ಲಾ ಸರಿಯಾಗಿದೆ, ನಮ್ಗೆ ಆರನೇ ಗ್ಯಾರಂಟಿ ಅಂತ ಕೇಳ್ತೀರ, ನಂಗೆ ಗೊತ್ತು ನನಗೆ. ನೋಡಿ ನೋಡಿ ಆಯ್ತು, ನಾನು ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ನಿಮ್ಮ ಧ್ವನಿಯಾಗಿ ಸರ್ಕಾರದಲ್ಲಿ ನಿಮ್ಮನ್ನ ಪ್ರತಿನಿಧಿಸ್ತಾ ಇದ್ದೀನಿ, ಮಹಿಳೆಯರನ್ನ ಮಕ್ಕಳನ್ನ ಪ್ರತಿನಿಧಿಸ್ತಾ ಇದ್ದೀನಿ. ಇವತ್ತು ಕೋಲಾರದಲ್ಲಿ ಈ ಮಟ್ಟಿಗೆ gruhalakshmi yojane ಯಶಸ್ವಿ ಆಗಿದೆ. ನನ್ನ ಒಂದು ಆಶಯ ಏನು ಅಂತಂದ್ರೆ, ಎಷ್ಟು ನಮಗೆ ಇಲ್ಲಿಯವರೆಗೆ ಫಲಾನುಭವಿಗಳಿದ್ದಾರೆ? ಟೋಟಲ್ ಎರಡು ಲಕ್ಷ ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಮೂರು ಲಕ್ಷ ಇಪ್ಪತ್ತೇಳು ಸಾವಿರ. ಏನ್ ಮಾಡ್ಬೇಕು? gruhalakshmi ಸಹಕಾರ ಸಂಘದ ಉದ್ದೇಶ ಏನು ಅಂತಂದ್ರೆ, ಪ್ರತಿಯೊಬ್ಬರನ್ನೂ ಕೂಡ ಸುಮಾರು ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಏನು ಫಲಾನುಭವಿಗಳಿದ್ದಾರೆ, ನಿಮ್ಮನ್ನೆಲ್ಲರನ್ನು ಹಿಡ್ಕೊಂಡು ಅವ್ರಿಗೆಲ್ಲರಿಗೂ ಕೂಡ ಮೊದಲನೇದಾಗಿ ಒಂದು ಸಾವಿರ ರೂಪಾಯಿಯನ್ನ ಕಟ್ಟಿ ಅವರು ಶೇರ್ ಹೋಲ್ಡರ್ ಆಗ್ಬೇಕು. ನೋಡಿ, ಡಿ ಸಿ ಸಿ ಬ್ಯಾಂಕ್ ನಿಂದ ಬಹಳಷ್ಟು ಜನ ಸ್ತ್ರೀ ಶಕ್ತಿ ಯೋಜನೆಯಲ್ಲಿ ತಾವು ಬಹಳಷ್ಟು ಲಾಭ ತೆಗೆದುಕೊಂಡಿದ್ದೀರಾ. ಈ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರದ ಬಗ್ಗೆ ಬಹಳಷ್ಟು ಅನುಭವವನ್ನ ತಾವೆಲ್ಲರೂ ಹೊಂದಿದ್ದೀರಾ.
ಶೇರ್ ಹೋಲ್ಡರ್ ಆದ್ಮೇಲೆ gruhalakshmi ಸಂಘದ ಒಂದು ಬ್ಯಾಂಕ್ ನಲ್ಲಿ ಶೇರ್ ಹೋಲ್ಡರ್ ಆದ್ಮೇಲೆ ಪ್ರತಿ ತಿಂಗಳು ಇನ್ನೂರು ರೂಪಾಯಿಯನ್ನ ತಾವು ಠೇವಣಿ ಅಂದ್ರೆ ಏನ್ ಹೇಳ್ತಾರೆ, ಫಿಕ್ಸ್ ಡಿಪಾಸಿಟ್ ಅಂತ ಹೇಳ್ತಾರಲ್ಲ, ಅಂದ್ರೆ ಎವ್ರಿ ಮಂತ್ ನೀವು ಉಳಿತಾಯವನ್ನ ಮಾಡಬೇಕು, ಅದು ನಿರಂತರ ಇನ್ನೂರು ರೂಪಾಯಿ. ಆದ್ರೆ ಫಸ್ಟ್ ನೀವು ಶೇರ್ ಹೋಲ್ಡರ್ ಒಂದ್ ಸಾವಿರ ರೂಪಾಯಿ ಕೊಟ್ಟು ನನ್ ನಿಮ್ಮ ಶೇರ್ ಅನ್ನ ತೆಗೆದುಕೊಳ್ಬೇಕು. ಪ್ರತಿ ತಿಂಗಳು ಇನ್ನೂರು ರೂಪಾಯಿಯನ್ನ ತಾವು ಠೇವಣಿ ಮಾಡಬೇಕು. ಆರು ತಿಂಗಳು ಠೇವಣಿ ಮಾಡಿದ ಮೇಲೆ ಅದು ನಿರಂತರ, ಬರೀ ಆರು ತಿಂಗಳಿಗಷ್ಟೇ ಅಂತ ಮತ್ತೆ ತಾವು ತಲೆಯಲ್ಲಿ ಇಟ್ಕೊಳ್ಬೇಡಿ. ಆರು ತಿಂಗಳಾದ್ಮೇಲೆ ತಾವು ಲೋನ್ ತೆಗೆದುಕೊಳ್ಳಿಕ್ಕೆ ಎಲಿಜಿಬಲ್ ಆಗ್ತೀರಾ. ಮೂವತ್ತು ಸಾವಿರದಿಂದ ಮೂರು ಲಕ್ಷದವರೆಗೆ ನ್ಯಾಷನಲೈಸ್ಡ್ ಬ್ಯಾಂಕ್ ಬಡ್ಡಿ ದರದಲ್ಲಿ, ಅಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಇಂಡಿವಿಜುವಲ್ ಆಗಿ ನಾನು ತಮಗೆ ಲೋನ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀನಿ. ನೀವು ಇಪ್ಪತ್ತು ಜನ ಸಂಘ ಮಾಡ್ಕೊಂಡು ಬನ್ನಿ, ನಿಮಗೆ ಮೂರು ಲಕ್ಷ ಕೊಡ್ತೀನಿ ಅಂತಲ್ಲ, ಇಂಡಿವಿಜುವಲ್ ಮೂರು ಲಕ್ಷದವರೆಗೂ ಲೋನ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ನಾವು ಈ ಒಂದು gruhalakshmi ಕೋಆಪರೇಟಿವ್ ಬ್ಯಾಂಕ್ ನಲ್ಲಿ ಮಾಡ್ತಾ ಇದ್ದೀವಿ. ಅದು ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ತಮಗೆ ಲೋನ್ ಅನ್ನ ಕೊಡ್ತೀವಿ, ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಆಗಬೇಕು ಅಂತಂದ್ರೂ ಕೂಡ ಲೋನ್ ಅನ್ನ ಕೊಡ್ತೀವಿ, ಗಾಡಿ ತಗೊಳ್ಬೇಕು, ಕೃಷಿ ಕ್ಷೇತ್ರದಲ್ಲಿ ನಮಗೆ ಸಹಾಯ ಬೇಕು ಅಂತಂದ್ರೂ ಕೂಡ ಲೋನ್ ಅನ್ನ ಕೊಡ್ತೀವಿ. ಪ್ರತಿಯೊಬ್ಬ ಷೇರ್ದಾರರಿಗೆ ಜೀವ ವಿಮೆಯನ್ನ ಮಾಡುವಂತ ಕಾರ್ಯಕ್ರಮವನ್ನು ಕೂಡ ನಾವು ಈ ಒಂದು ಬ್ಯಾಂಕ್ ನಲ್ಲಿ ನಾವು ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ. ಬಹಳಷ್ಟು ಫೈನಾನ್ಸ್ಗಳು ಇವತ್ತಿನ ಕಾಲದಲ್ಲಿ ಎದ್ದಿದ್ದಾವೆ. ಚಕ್ರ ಬಡ್ಡಿ ರೂಪದಲ್ಲಿ, ಮೂರರ ಬಡ್ಡಿ, ನಾಲ್ಕರ ಬಡ್ಡಿ, ಐದರ ಬಡ್ಡಿಯ ರೂಪದಲ್ಲಿ ನಮ್ಮ ಎಲ್ಲ ಮಹಿಳೆಯರಿಗೆ ತೊಂದರೆಯನ್ನ ಕೊಡುವಂತ ಕೆಲಸ ಆಗ್ತಾ ಇದೆ. ಸೊ ಈ ಒಂದು ಬ್ಯಾಂಕ್ ಅನ್ನು ಮಾಡುವಂತ ಇನ್ನೊಂದು ಉದ್ದೇಶ ಏನು ಅಂತಂದ್ರೆ, ಈ ಯೋಜನೆ ನಾಳೆ ನಮ್ಮ ಸರ್ಕಾರ ಇರ್ಲಿ, ಇನ್ನೊಂದು ಸರ್ಕಾರ ಬರ್ಲಿ, ಈ ಬ್ಯಾಂಕ್ ನ ಬೃಹದಾಕಾರದಲ್ಲಿ ನಾವು ಬೆಳೆಸಿದ್ದೆ ಆದ್ರೆ ಈ gruhalakshmi ಯೋಜನೆಯನ್ನ ಯಾವುದೇ ಸರ್ಕಾರ ಬಂದ್ರೂ ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈ ಬ್ಯಾಂಕ್ ಅನ್ನ ನಾವು ಮಾಡ್ತೇವೆ. ಇದು ನಿರಂತರವಾಗಿ ಈ ಯೋಜನೆ ಮುಂದೆ ಬರಬೇಕು. ಯಾಕಂತಂದ್ರೆ ಸುಮಾರು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮಹಿಳೆಯರು ಇದರ ಸದಸ್ಯತ್ವವನ್ನ ಹೊಂದಿ ಇಡೀ ದೇಶದಲ್ಲಿ ಒಂದು ದೊಡ್ಡ ದಾಖಲೆಯನ್ನ ಮಾಡುವಂತ ಬ್ಯಾಂಕ್ ಆಗಿ ಇದು ಬೆಳಿಲಿಕ್ಕೆ ಎಲ್ಲ ರೀತಿಯಾದಂತ ಸಹಕಾರವನ್ನ ನಿಮ್ ಕಡೆ ಕೇಳಲಿಕ್ಕೆ ನಾನು ಬಂದಿದ್ದೀನಿ. ಕೊಡ್ತೀರೇನಮ್ಮ? ಯಾವ ರೀತಿ gruhalakshmi ಯೋಜನೆಯನ್ನ ಯಶಸ್ವಿಗೊಳಿಸಿದ್ರಿ, ಅದೇ ರೀತಿ ಈ ಒಂದು ಬ್ಯಾಂಕ್ ಅನ್ನು ಕೂಡ ಯಶಸ್ವಿಗೊಳಿಸ್ತೀರಾ. ನಮಗೋಸ್ಕರ ಅಲ್ಲ, ಇದು ಇಲಾಖೆಗೋಸ್ಕರ ಅಲ್ಲ, ಇದು ನಿಮಗೋಸ್ಕರ, ನಿಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ. ನೀವೇನು ಎನ್ನೂರು ರೂಪಾಯಿ ಸೇವ್ ಮಾಡ್ತೀರೋ ಆ ಖಾತೆಯಲ್ಲಿ, ಏನು ನೀವು ಅಲ್ಲಿ ಚಲನವಲನಗಳನ್ನ ಬ್ಯಾಂಕ್ನಲ್ಲಿ ಮಾಡ್ತೀರೋ ಆ ಬ್ಯಾಂಕ್ನ ಸಂಪೂರ್ಣ ಯಜಮಾನಿಗಳು ನೀವೆಲ್ಲರೂ ಆಗಿರ್ತೀರ. ನನ್ನ ಒಂದು ಕನಸಿನ ಕೂಸು ಈ ಬ್ಯಾಂಕ್.
ನಾನು ಅದಕ್ಕೆ ಹೇಳ್ತಿರೋದು, ಇಷ್ಟೊಂದು ಬೃಹತ್ತಾಕಾರದಲ್ಲಿ ಈ ಬ್ಯಾಂಕ್ ಒಂದು ವರ್ಷದಲ್ಲಿ ಬೆಳೆಯುತ್ತೆ. ನಾಳೆ ಯಾವುದೇ ಸರ್ಕಾರ ಬಂದರೂ ಈ ಒಂದು ಯೋಜನೆ, gruhalakshmi ಯೋಜನೆಯನ್ನ ಮುಚ್ಚಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಈ ಬ್ಯಾಂಕ್ನ ಆದಷ್ಟು ಬೇಗ ತಾವು ಯಶಸ್ವಿಗೊಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಅಕ್ಕ ಪಡೆ ವಿಶೇಷವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆಯವರು ಒಂದ್ ಕಡೆ ಚೆನ್ನಮ್ಮನ ಪಡೆ ಅಂತ ಮಾಡ್ತಾರೆ, ಒಂದ್ ಕಡೆ ಓಬವ್ವನ ಪಡೆ ಅಂತ ಮಾಡ್ತಾರೆ, ಇನ್ನೊಂದ್ ಕಡೆ ಏನೋ ಆ ಆಯಾ ಜಿಲ್ಲೆಗೆ ಸಂಬಂಧಪಟ್ಟಂತ ವೀರ ವನಿತೆಯರ ಹೆಸರುಗಳನ್ನ ಇಟ್ಕೊಂಡು ಪಡೆ ಮಾಡ್ತಾರೆ. ಆದ್ರೆ ಈ ಅಕ್ಕ ಪಡೆ ಅನ್ನುವಂಥ ವಿಶೇಷವಾದಂತ ಹೆಸರನ್ನ ಇಟ್ಟು ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಈ ಪಡೆಗೆ ನಾವು ಇಪ್ಪತ್ತೆಂಟನೇ ತಾರೀಕು ಚಾಲನೆಯನ್ನ ಕೊಡ್ತಾ ಇದ್ದೀವಿ. ಈ ಪಡೆಯ ಕೆಲಸ ಏನು ಅದು ನಾನು ನಮ್ಮ ಅನಿಲ್ ಅನ್ನೋರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಗೃಹ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ನಾವು ಈ ಈ ಒಂದು ಪಡೆಯನ್ನ ತರ್ತಾ ಇದ್ದೀವಿ. ಯಾಕಂತಂದ್ರೆ ತಮಗೆ ಗೊತ್ತಿರಬಹುದು, ಮೊನ್ನೆ ಬೆಳಗಾವಿಯಲ್ಲಿ ನೇಹಾ ಹಿರೇಮಠ ಅನ್ನುವಂತ ಒಬ್ಬ ಸೆಕೆಂಡ್ ಇಯರ್ ಓದುವಂತ ಒಬ್ಬ ಹುಡುಗಿಯ ಕೊಲೆ ಆಯ್ತು ಕಾಲೇಜಿನಲ್ಲಿ. ಬಂದು ಬೆಳಗ್ಗೆನೆ ಬಂದು ಎಲ್ಲರ ಎದುರುಗಡೆ ಬಂದು ಆ, ಬಹಳಷ್ಟು ಅಮಾನುಷ್ಯ ಕೃತ್ಯದಿಂದ ಒಂದು ಕೊಲೆ ಆಗುತ್ತೆ ಎರಡು ವರ್ಷ ಒಂದೂವರೆ ವರ್ಷದ ಹಿಂದೆ. ನನ್ನ ಮಗ ಪಾರ್ಲಿಮೆಂಟ್ ಇಲೆಕ್ಷನ್ ನಿಂತ್ಕೊಂಡಿದ್ದ ಆ ಸಂದರ್ಭದಲ್ಲಿ. ಅದರಿಂದ ಬಹಳಷ್ಟು ಹೆಚ್ಚು ಕಡಿಮೆ ಆಗೋಯ್ತು. ಅದು ವಿಚಾರ ಬೇರೆ, ಆ ವಿಚಾರಕ್ಕೆ ಇದಕ್ಕೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಬಟ್ ನಿರ್ಭಯ ಪ್ರಕರಣದಿಂದ ಇಡೀ ರಾಷ್ಟ್ರವೇ ಬೆಚ್ಚಿ ಬಿದ್ದಿತ್ತು. ಇಂಥ ಎಷ್ಟೋ ಕಟ್ಟುನಿಟ್ಟಿನ ಪಡೆಗಳನ್ನ ಮಾಡಿದ್ರು, ಎಷ್ಟೋ ನಾವು ಪೊಲೀಸ್ ಇಲಾಖೆಯವರು ಮುಂಜಾಗ್ರತೆ ಕ್ರಮ ತೆಗೆದುಕೊಂಡ್ರು, ಬೇರೆ ಬೇರೆ ಇಲಾಖೆಗಳು ಎಷ್ಟೊಂದು ಎಜುಕೇಟ್ ಮಾಡಿದ್ರು ಕೂಡ ಸಮಾಜದಲ್ಲಿ ಬೇರೆ ಮಟ್ಟದಿಂದ ತೆಗಿಲಿಕ್ಕೆ, ಇಂಥ ಒಂದು ದುಷ್ಕೃತ್ಯಗಳನ್ನ ಬೇರೆ ಮಟ್ಟದಿಂದ ಕೀಳಲಿಕ್ಕೆ ನಮ್ಗೆ ಇನ್ನೂ ಸಾಧ್ಯ ಆಗ್ತಾ ಇಲ್ಲ. ಆ ಒಂದು ದುಷ್ಕೃತ್ಯಗಳು ಆಗಬಾರದು ಅನ್ನುವಂತ ಮುಂಜಾಗ್ರತೆಯ ಕ್ರಮವಾಗಿ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ನಾವು ಅಕ್ಕ ಪಡೆಯನ್ನ ಮಾಡ್ತಾ ಇದ್ದೇವೆ. ಈ ಪಡೆಯಲ್ಲಿ ಸುಮಾರು ಹತ್ತು ಜನ, ಅದರಲ್ಲಿ ಐದು ಜನ ಎನ್ ಸಿ ಸಿ ಅವರು ಅಥವಾ ಹೋಮ್ ಗಾರ್ಡ್ಸ್ ಇರ್ತಾರೆ, ಇಬ್ರು ಅಥವಾ ಮೂರು ಜನ ನಮ್ಮ ಪೊಲೀಸ್ ಇಲಾಖೆಯ ಮಹಿಳಾ ಕಾನ್ಸ್ಟೇಬಲ್ಗಳಿರ್ತಾರೆ. ನಾವು ನಮ್ಮ ಇಲಾಖೆಯಿಂದ ಗಾಡಿ ಕೊಡ್ತಾ ಇದೀವಿ, ಡ್ರೈವರ್ ಕೊಡ್ತಾ ಇದೀವಿ. ಪೊಲೀಸ್ ಇಲಾಖೆಯವ್ರನ್ನ ಬಿಟ್ರೆ ಎಂಟು ಜನರಿಗೆ ನಮ್ಮ ಇಲಾಖೆಯಿಂದನೇ ನಾವು ಅವ್ರಿಗೆ ಪೇಮೆಂಟ್ ಅನ್ನ ಕೂಡ, ಮಂತ್ಲಿ ಪೇಮೆಂಟ್ ಅನ್ನು ಕೂಡ ಮಾಡ್ತಾ ಇದ್ದೀವಿ. ಇವರ ಕೆಲಸ ಏನು? What is the nature of that ಅಕ್ಕ ಪಡೆ ಅಂತ ಹೇಳಿದ್ರೆ, ಕಾಲೇಜ್ಗಳಿಗೆ ಹೋಗೋದು, ಅಲ್ಲಿ ಎಜುಕೇಟ್ ಮಾಡೋದು, ಲೇಡೀಸ್ ಹಾಸ್ಟೆಲ್ ಕಡೆ ಹೋಗಬೇಕು, ಗಾರ್ಡನ್ ಹತ್ರ ಹೋಗುತ್ತೆ, ಫಿಲ್ಮ್ ಥಿಯೇಟರು, ದೇವಸ್ಥಾನಗಳು, ಜಾತ್ರೆ, ಮದುವೆ, ಶಾಪಿಂಗ್ ಕಾಂಪ್ಲೆಕ್ಸ್ಗಳು, ಸಾರ್ವಜನಿಕ ಎಲ್ಲ ಸ್ಥಳಗಳು, ಬಸ್ ಸ್ಟ್ಯಾಂಡ್ ಇರಬಹುದು, ರೈಲ್ವೆ ಸ್ಟೇಷನ್ ಇರಬಹುದು, ಎಲ್ಲ ಸ್ಥಳಗಳಲ್ಲಿ ಗಸ್ತನ್ನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಗಸ್ತನ್ನ ತಿರುಗುವಂತ ಕೆಲಸವನ್ನ ಈ ಅಕ್ಕ ಪಡೆ ಮಾಡುತ್ತೆ. ಒಂದು ಹೆಲ್ಪ್ ಲೈನ್ ಅನ್ನ ಅವ್ರಿಗೆ ಯಾವುದು ಈಗ ಪೊಲೀಸ್ ಇಲಾಖೆ ಹೆಲ್ಪ್ ಲೈನ್ ಇದೆಯೋ ಅದನ್ನೇ ಕೂಡ ಅಕ್ಕ ಪಡೆ ಹೆಲ್ಪ್ ಲೈನ್ ಅಂತ ಕೂಡ ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆ ಮೂರು ತಿಂಗಳು ನನಗೆ ಮಾಧ್ಯಮದವರ ಸಹಕಾರ ಬೇಕು, ತಮ್ಮೆಲ್ಲರ ಸಹಕಾರ ಬೇಕು. ಯಾವುದೇ ಯೋಜನೆ ಯಶಸ್ವಿ ಆಗ್ಬೇಕು ಅಂತಂದ್ರೆ ಪ್ರಚಾರ ಬೇಕು. ನಾವು ಅಕ್ಕ ಪಡೆ ಇದೆ ಅಂತ ಹೇಳಿ ಕೋಲಾರದಲ್ಲಿ ಸುಮ್ಮನೆ ಒಂದ್ ಜಾಗದಲ್ಲಿ ಇಟ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಅಕ್ಕ ಪಡೆಯವರು ಪ್ರತಿಯೊಂದು ಕಾಲೇಜ್ಗೆ ಹೋಗ್ತಾರೆ, ಮಕ್ಕಳನ್ನೆಲ್ಲ ಒಂದ್ ಕಡೆ ಅಸೆಂಬಲ್ ಮಾಡ್ತಾರೆ, ಅವ್ರಿಗೆ ಹೇಳ್ತಾರೆ, ನೋಡಿ ಮಕ್ಕಳೇ, ನಿಮ್ಗೇನಾದ್ರೂ ತೊಂದರೆ ಇದ್ರೆ, ಮನೆಯಲ್ಲಿ ಹೇಳಲಿಕ್ಕೆ ತಮಗೇನಾದ್ರೂ ಬೇಜಾರಿದ್ರೆ, ಭಯ ಇದ್ರೆ, ಮರ್ಯಾದೆ ಪ್ರಶ್ನೆ ಇಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ತಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತಂದ ಸಂದರ್ಭದಲ್ಲಿ ಯಾವುದೇ ಹುಡುಗ ತಮಗೆ ಚಿಡಾಯಿಸ್ತಾ ಇದ್ದಾನ, ಯಾವುದೇ ಹುಡುಗ ತಮಗೆ ಫಾಲೋ ಮಾಡ್ತಾ ಇದ್ದಾನ, ಫೇಸ್ಬುಕ್ ನಲ್ಲಿ ಯಾರಾದ್ರೂ ತಮ್ಮ ಫೋಟೋ ಮುಖವನ್ನು ಹಚ್ಚಿ ಇನ್ನೊಬ್ರು ಯಾರಾದ್ರೂ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಾ, ಯಾಕಂದ್ರೆ ಸೈಬರ್ ಕ್ರೈಮ್ಗಳು ದಿನದಿಂದ ದಿನಕ್ಕೆ ಬಹಳ ಆಗ್ತಾ ಇದಾವೆ. ಸೋಷಿಯಲ್ ಮೀಡಿಯಾದಿಂದ ಬಹಳಷ್ಟು ಕ್ರೈಮ್ಗಳು ನಡೀತಾ ಇದಾವೆ. ಇಂಥ ಏನೇ ನಿಮಗೆ ಸಮಸ್ಯೆ ಇದ್ರು, ನಿಮ್ಮ ಪೇರೆಂಟ್ಸ್ ಏನಾದ್ರೂ ಬಾಲ್ಯ ವಿವಾಹ ಮಾಡ್ಲಿಕ್ಕೆ ನಿಮ್ಮನ್ನು ಫೋರ್ಸ್ ಮಾಡ್ತಾ ಇದ್ದಾರಾ, ನಿಮ್ಮೆಲ್ಲರ ಒಂದು ವಿಳಾಸವನ್ನಾಗ್ಲಿ ಐಡೆಂಟಿಫಿಕೇಶನ್ ಆಗ್ಲಿ ನಾವು ಗುಪ್ತವಾಗಿ ಇಡ್ತೀವಿ, ಬನ್ನಿ ನಿಮ್ಮ ಸಮಸ್ಯೆನ ನಮ್ಮೊಟ್ಟಿಗೆ ಹಂಚ್ಕೊಳ್ಳಿ. ಅಷ್ಟೇ ಯಾಕೆ, ಇಲ್ಲಿ ಈ ಹಾಲ್ನಲ್ಲಿ ಇದ್ದಂತ ಸಾವಿರಾರು ಮಹಿಳೆಯರು ಮನೆಯಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಗಂಡ ಬಡಿತಾ ಇರ್ತಾನೆ, ಅತ್ತೆ ಕಿರುಕುಳ ಇರುತ್ತೆ, ಆದ್ರೆ ಮರ್ಯಾದೆಗೆ ಅಂಜಿ ನಾವು ಯಾರಿಗೂ ಹೇಳೋದಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗೋದಿಲ್ಲ. ಆದ್ರೆ ಅಂತ ಸಂದರ್ಭದಲ್ಲೂ ಕೂಡ ಅಕ್ಕ ಪಡೆಗೆ ತಾವು ಒಂದು ಫೋನ್ ಮಾಡಿದ್ರೆ ಐದೇ ನಿಮಿಷದಲ್ಲಿ ನಾವು ರಿಯಾಕ್ಟ್ ಮಾಡ್ತೀವಿ. ನೀವು ಫೋನ್ ಮಾಡಿ ವಾಯ್ಸ್ ಮೆಸೇಜ್ ಆದ್ರೂ ಕೊಡ್ಬೋದು, ಲಿಖಿತ ಮೆಸೇಜ್ ಆದ್ರೂ ಕೊಡಬಹುದು. ನಿಮ್ಮ ಹೆಸರು, ನಿಮ್ಮ ವಿಳಾಸವನ್ನ ನಾವು ಗೌಪ್ಯವಾಗಿಡ್ತೀವಿ. ಅಕ್ಕ ಪಡೆ ಕೆಲಸ ಏನು ಅಂತಂದ್ರೆ ಮಹಿಳೆಗೆ ಧೈರ್ಯವನ್ನ ತುಂಬೋದು, ಅಕ್ಕನ ಹಾಗೆ ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿ ತಮಗೆ ಸಮಾಜದಲ್ಲಿ ಇನ್ನಷ್ಟು ಮುಂದೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡೋದು. ಸೊ ಅಕ್ಕನ ಹಾಗೆ ಈ ಅಕ್ಕ ಪಡೆ ಹಾಸ್ಟೆಲ್ಗಳಿಗೆ ಹೋಗುತ್ತೆ, ನಿಂತ್ಕೊಳ್ಳುತ್ತೆ, ಹಾಸ್ಟೆಲ್ ಮಕ್ಕಳ ಹತ್ರ ಕೌನ್ಸಿಲಿಂಗ್ ಮಾಡುತ್ತೆ, ನಿಮ್ಗೇನಾದ್ರೂ ತೊಂದರೆ ಇದ್ರೆ ಬನ್ನಿ ಅಮ್ಮ ಹೇಳಿ ಅಂತ ಹೇಳುತ್ತೆ. ಸೊ ಬಹಳಷ್ಟು ರೀತಿಯಿಂದ ಸಮಾಜದಲ್ಲಿ ಈ ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಅಕ್ಕ ಪಡೆ ಇನ್ನು ಇಪ್ಪತ್ತೆಂಟನೇ ತಾರೀಕಿನಿಂದ ಕೆಲಸವನ್ನ ಪ್ರಾರಂಭ ಮಾಡುತ್ತೆ. ಇನ್ನು ಬಹು ದೊಡ್ಡ ಒಂದು ಜವಾಬ್ದಾರಿ ಇನ್ಮೇಲೆ ತಮಗೆ ಯಾವುದು ಅಂತಂದ್ರೆ L K G U K G.